ಕಂದ. ರಿಮೋಟ್ ಕೊಡು. ಮಮ್ಮಿ ಕೊಡಲ್ವಾ ರಿಮೋಟು? ಆ ಇಲ್ಲೇ ಇಲ್ಲೇ ಕೊಡಲ್ವಾ? ಕೊಡಲ್ವಾ ಮಮ್ಮಿಗೆ? ಕೊಡಲ್ವಾ ನೀನು? ಕೊಡು, ಕೊಡು ಕಂದ, ಕೊಡು, ಕೊಡು. ವೆರಿ ಗುಡ್. ಕೊಡು, ಕೊಡಲ್ವಾ? ಕೊಡು, ಕೊಡು ಮಗಳೇ. ಕೊಡಲ್ವಾ? ಇಲ್ಲಿ ಕಂದ. ಆ ಓನು ನೀನು ಕೊಡು ಮಮ್ಮಿಗೆ, ಕೊಡು. ಸುಮ್ಮನೆ ಕೊಡೋ ಥರ ಮಾಡಬಾರ್ದು, ಕೊಡು, ಬಿಡು, ಬಿಡಬೇಕು ಮತ್ತೆ. ಇಲ್ಲೇ ಇಲ್ಲಿ ನೋಡು, ಇಲ್ಲೇ ಮಗಳೇ, ಕೊಡುವಾ? ಕೊಡಲ್ವಾ? ಕೊಡು, ಕೊಡು. ಗುಡ್. ಮತ್ತೆ ಇಸ್ಕೋಬಾರ್ದು, ಚೇಂಜ್ ಮಾಡೋಣ, ಕೊಡು ಮಗಳೇ. ಅದನ್ನೇ ನೋಡೋಕ್ಕಾಗುತ್ತಾ? ನೋಡಲ್ಲಿ, ಅದೇನು ಚೆನ್ನಾಗಿದೆ ಅದು, ಅದೇನು ಚೆನ್ನಾಗಿದೆ, ಕೊಡು. ಬೇರೆ ಚಾನಲ್ ಹಾಕೋಣ, ಬೇರೆ ಫಿಲ್ಮ್ ಹಾಕ್ತೀನಿ, ಕೊಡು, ಕೊಡು ಮಗಳೇ, ಬೀಳ್ತೀಯ. ಇಲ್ಲೇ ಇಲ್ಲೇ ಕಂದ, ಇಲ್ಲೇ ಇಲ್ಲಿ ಮಗಳೇ, ಇಲ್ಲಿ ಕೊಡು, ಬೀಳ್ತೀಯ, ಕೊಡು. ಕಬಾಬ್ ಕೊಡ್ತೀನಿ ಕೊಡು, ನಿನ್ನ ಫೇವ್ರೆಟ್ ಕಬಾಬ್ ಕೊಡ್ತೀನಿ ಕೊಡು. ಹತ್ತಕ್ಕಾಗುತ್ತಾ ಇಲ್ಲಿ? ಹತ್ತಕ್ಕಾಗುತ್ತಾ? ಎಲ್ಲಿ ಹತ್ತುತ್ತಿದ್ಯಾ? ಆ ಹತ್ತಕ್ಕಾಗುತ್ತಾ? ಬಾ ಇಲ್ಲಿ. ಹತ್ತಕ್ಕಾಗಲ್ಲ ಕಂದ, ಹತ್ತಕ್ಕಾಗಲ್ಲ. ಹಾಂ ಅಕ್ಕ, ಕಂದ, ಇಲ್ಲೇ ಕಂದ, ಕಂದ.
ಹಂಗಲ್ಲ, ಈ ಕಡೆ ಸೈಡಿಂದ ಹಿಂಗೆ ಹಿಂಗೆ ಹಿಂಗೆ, ಹಾಂ, ಹಿಂಗೆ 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 ತಿನ್ನು. <laughs> ನೈಶಾ, ನಿಂಗೆ ಇಷ್ಟನಾ ಡೈಲಿ?
ಬರೀ ನನ್ನದಷ್ಟೇ ಅಲ್ಲ, ಇತರ 3000 ಜನರ ಕಾನ್ಫಿಡೆನ್ಸು ಹೌದು ನಾಲೆಜಿ.
ಹ್ಞೂ, ಬೇಡ ನಂಗೆ, ತಿನ್ನೋ ಬೇಡ, ನೀನು ತಿನ್ನೋ. ಬಾಯ್ ಬಾಯ್ ಮಾಡು.
ಚಿನ್ನು ಚಿನ್ನು, ಬಾಯ್ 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 ಮಾಡು.
ಬಾಯ್ ಬಾಯ್ ಬಾಯ್.
ಹಂಗೆ, very good, very good. Hi.
ಇಲ್ಲಿ.
ಅಲ್ಲಿ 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 ಅಲ್ಲಿ.
ಇಲ್ಲಿ ಮಗಳೇ.
ಅಮ್ಮ ನೋಡು, ಅಮ್ಮ ನೋಡು. ಹಾ.
ಟಾಟಾ.
ಬಾಯ್ ಮಾಡು ಅಮ್ಮಗೆ, ಬಾಯ್ ಮಾಡು, ಬಾಯ್ ಮಾಡು ಅಮ್ಮಗೆ.
ಬಾಯ್.
ಬಾಯ್ ಮಾಡು ನಮಗೆ.
ಬೇಲ್ ಚಪ್ಪತ್ರಲ್ಲಿ ಬಿಸಿ.
ಛಾ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ಸೌಂಡ್ ಕಮ್ಮಿ ಕಡೆ.
ಪ್ಯಾಂಟ್ ಹಾಕು, ಮಂಡಿಲಾಯ್ತಲ್ಲ, ಮಂಡಿ ನೋವಾಗುತ್ತೆ.
ಬರಬರ ಬಾ ಚಿನ್ನು, ಬಾ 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 ಬಾ.
ಎದ್ ನಿಂತ್ಕತಾಳೆ, ಎದ್ ನಿಂತ್ಕತಾಳೆ ಈಗ. ಎದ್ ನಿಂತ್ಕನಕ್ಕೆ ಓಡಾಡ್ತಾ ಇರೋದು ಈಗ. ಸಪೋರ್ಟು.
Four, one, two, three, four. Zoom, boom, boom, dish, psh, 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 psh. One, two, three, four, five, six, seven. <laughs> Give one. Take this one. Take this one. <laughs> Take. ಕಂದ. ಕಂದ ಇಲ್ಲೇ. Come, come here, come here, come here, come here. ಇಲ್ಲೇ ಕಂದ. ಬಾ ಕಂದ. Come here, come here.
ಅಯ್ಯೋ. ಹ್ಮ್. ಹ್ಮ್.
ನಿನ್ನ ನಂಬಿದ ಕಂಗಳಮ್ಮ, ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂಗಳಮ್ಮ,
ನಿನ್ನ ಕರುಣೆಯ ಬೆಳಗಲಮ್ಮ,
ಬಾಳನು ಬೆಳಗಮ್ಮ, ನಮ್ಮ ಬಾಳನು ಬೆಳಗಮ್ಮ.
ಎತ್ಕೆ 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 ಅಂತ.
ಕಂದ.
ಹ್ಞೂ.